ಯೇಸು ಕ್ರಿಸ್ತನಲ್ಲಿ ಅತಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಂಬಿಕೆ ದೂತರು ಎಂಬ ಟಿವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಅತಿ ಪ್ರೀತಿಯಿಂದ ನಾನು ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮವು ಸುಮಾರು ಐವತ್ತು ವರ್ಷಗಳು ನಡೆಯುತ್ತಿದೆ. Doctor J R T ಸಿಯೋಡನವರು ಯೆಹೋವನ ಪುಸ್ತಕದಿಂದ ಅಧ್ಯಯನ ಮಾಡಲಾಗಿದೆ. ಈ ಅಧ್ಯಯನವನ್ನು ಸರಳವಾಗಿ ಕನ್ನಡದಲ್ಲಿ ಅನುವಾದ ಮಾಡಿದವರು ಬೋಧಕರಾದ ಜಸ್ಟಿನ್. ಸರಿ, ಇಂದು ನಾವು ಧ್ಯಾನಿಸುವ ಪಾಠ ಯೋಹಾನ ಪುಸ್ತಕದಿಂದ ಅಧ್ಯಯನ ಮಾಡಲಾಗಿದೆ. ನಮ್ಮ ಪಾಠದ ವಿಷಯ ಲೋಗೋಸ್ ಎಂಬುದಾಗಿ ಧ್ಯಾನಿಸೋಣ. ಎಲ್ಲರೂ ಯೆಹೋವನ ಪುಸ್ತಕವನ್ನು ತೆಗೆದುಕೊಂಡು ನನ್ನೊಂದಿಗೆ ಅಧ್ಯಯನವನ್ನು ಧ್ಯಾನಿಸಿರಿ. ಪಾಠ ಒಂದು, ಲೋಗೋಸ್ ದೇವರು. ಅನೇಕ ಜನರು ಗೊಂದಲಕ್ಕೀಡಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ದೇವರು ನಜರೆತ್ತಿನ ಯೇಸುವಿನ ವ್ಯಕ್ತಿಯಲ್ಲಿ ಒಬ್ಬ ಮನುಷ್ಯನು ಎಂಬುದಾಗಿ. ನಾನು ಒಮ್ಮೆ ನನ್ನ ಯಹೂದಿ ಸ್ನೇಹಿತನೊಂದಿಗೆ ಮಾತನಾಡುತ್ತಿದ್ದೆ. ಅವನು ಈ ಬಗ್ಗೆ ನಿಜವಾದ ಪ್ರಶ್ನೆ ಎತ್ತಿದನು. ಇನ್ನೊಬ್ಬ ಯಹೂದಿ ದೇವರಾಗಬಹುದು ಎಂದು ನನಗೆ ಅರ್ಥವಾಗುತ್ತಿಲ್ಲ ಅಂತ ಹೇಳಿ. ನನ್ನ ಸ್ನೇಹಿತರೆ ನೋಡಿ, ಅದು ಸಮಸ್ಯವೂ ಅಥವಾ ಪ್ರಶ್ನೆ ಅಲ್ಲ. ಮನುಷ್ಯನು ದೇವರಾಗಬಹುದು ಹೇಗೆ ಅಂತ ಅಲ್ಲ, ಆದರೆ ದೇವರು ಮನುಷ್ಯನಾಗಬಹುದೇ ಎನ್ನುವುದೇ ನಮ್ಮ ಈ ಒಂದು ಕಾರ್ಯಕ್ರಮದ ವಿಶೇಷವಾದ ಒಂದು ಪ್ರಯತ್ನವಾಗಿರುತ್ತೆ. ಈ ಪ್ರಶ್ನೆಗೆ ಉತ್ತರ ಲೋಗೋಸ್ ಎಂಬ ವಾಕ್ಯದಲ್ಲಿ ಕಲಿಯೋಣ. ಸರಿ, ಈ ಲೋಗೋಸ್ ಯಾರು? ಈ ಪದ ವಾಕ್ಯ ಎಲ್ಲಿಂದ ಬಂತು? ಈ ವಾಕ್ಯದ ಅರ್ಥವೇನು? ನಾವು ಇದನ್ನು ಗಮನವಾಗಿ ಇವತ್ತು ನಾವು ಕಲಿಯೋಣ. ಸರಿ, ನಾವು ಬೇರೆ ಯಾವುದೇ ಪ್ರಶ್ನೆಗಳು ಇವುಗಳಿಗಿಂತ ಹೆಚ್ಚು ಗೊಂದಲಕವಾಗಿದೆ ಅಂತ ನಾನು ನಂಬುವುದೇ ಇಲ್ಲ. ಯಾಕಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ನಮ್ಮ ದಾರಿ ಕಂಡುಕೊಳ್ಳಲು ಹೋದರೆ ನಾವು ದೇವರಿಂದ ನಮ್ಮ ಪ್ರಾರಂಭ ಹಂತವನ್ನು ತೆಗೆದುಕೊಳ್ಳಬೇಕು ಎಂದು ನಾನು ನಿಶ್ಚಯವಾಗಿ ಬಯಸುತ್ತೇನೆ. ನನ್ನ ಸ್ನೇಹಿತ ಸ್ನೇಹಿತರೆ, ದೇವರ ವಾಕ್ಯವನ್ನು ನಂಬದಿರುವುದು ಅಷ್ಟು ಬುದ್ಧಿವಂತಿಕೆ ಅಲ್ಲ ಅಂತ ಹೇಳಿ ನಾನು ಪ್ರಾರಂಭಿಸ್ತಾ ಇದ್ದೇನೆ. ದೇವರ ಬಳಿಗೆ ಹೋಗುವ ಒಂದು ಮಾರ್ಗವಿದೆ ಅಂತ ಹೇಳಿದ್ರೆ ಅದು ದೇವರ ವಾಕ್ಯ ಮಾತ್ರವೇ. ವಾಸ್ತವವಾಗಿ ನಮ್ಮ ಜೀವನದಲ್ಲಿ ಮಾಡಬಹುದಾದ ಅತ್ಯಂತ ಬುದ್ಧಿವಂತ ಪ್ರತಿಕ್ರಿಯೆ ಎಂದರೆ ದೇವರ ವಾಕ್ಯದ ಬಗ್ಗೆ ತೆಗೆದುಕೊಳ್ಳುವುದು. ದೇವರ ವಾಕ್ಯದಲ್ಲಿನ ನಂಬಿಕೆ ನಮ್ಮ ತಿಳುವಳಿಕೆಯನ್ನು ದೊಡ್ಡ ದೊಡ್ಡ ಬಾಗಿಲನ್ನು ತೆರೆಯುತ್ತದೆ. ಸತ್ಯದ ಸಂಪೂರ್ಣ ಹೊಸ ಕ್ಷೇತ್ರಗಳು ನಮ್ಮೊಂದಿಗೆ ಇರುತ್ತೆ. ನಿಮ್ಮ ಮುಂದೆ ಅರ್ಥ ಮಾಡಿಕೊಳ್ಳುವ ಬಾಗಿಲುಗಳನ್ನು ಹೊಂದುತ್ತಿರುವ ಈ ಉತ್ತಮ ಅವಕಾಶವನ್ನು ನಿರಾಕರಿಸಬೇಡಿ. ನಾನು ಯೋವನ ಪುಸ್ತಕದ ಕಡೆಗೆ ತಿರುಗಿ ಓದಲು ಪ್ರಾರಂಭಿಸಿದಾಗ ನಾನು ಒಂದು ಪ್ರಮುಖ ವಾಕ್ಯವನ್ನು ಗಮನಿಸಿದ್ದೆ. ಅದೇನಪ್ಪ ಅಂತ ಹೇಳಿದ್ರೆ, ಆರಂಭದಲ್ಲಿ ವಾಕ್ಯವಾಗಿತ್ತು, ವಾಕ್ಯ ಎಂಬುವ ಪದ. ಕೆಲವು ಬರಹಗಾರರು ಈ ಗ್ರೀಕ್ ಪದವಾದ ಲೋಗೋಸ್ ಈ ನಿರ್ದಿಷ್ಟ ಆದಿಯಲ್ಲಿ ಒಂದು ವಿಶೇಷ ರೀತಿಯ ರೀತಿಯ ಪದ ಎಂದು ಹೇಳುತ್ತಾರೆ. ದೇವರ ವಾಕ್ಯ ಏನು ಹೇಳಬೇಕೆಂದು ನಾವು ಹೇಳಿದ ನಂತರ ಅದು ನಮಗೆ ತಿಳುವಳಿಕೆ ಪ್ರ ಪ್ರಚಂಡ ಬಾಗಿಲು ತೆರೆಯುತ್ತದೆ. ಈ ಪದವಾದ ಲೋಗೋಸ್ ಅರ್ಥನ ಹೆಚ್ಚಿನ ಆಳವಿದೆ. ನಾವು ಯೋವನ ಮೊದಲನೇ ಅಧ್ಯಾಯ ಐದು ವಚನಗಳನ್ನು ಓದೋಣ ಇವಾಗ. ಮೊದಲನೇ ವಾಕ್ಯ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯ ಎಂಬುದು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು, ಆತನ ಮೂಲಕವಾಗಿವೆ ಸಮಸ್ತವು ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಯಿತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸಿತ್ತು, ಕತ್ತಲು ಅದನ್ನು ಮುಸುಕಲಿಲ್ಲ. ಸರಿ ಸ್ನೇಹಿತರೆ, ಈ ಐದು ವಾಕ್ಯಗಳಲ್ಲಿ ಬರಹಗಾರ ನಮ್ಮನ್ನು ಪೂರ್ಣ ತಿಳುವಳಿಕೆ ಕರೆದೊಯ್ಯಲು ವಾಕ್ಯಗಳ ಬಗ್ಗೆ ಮೂರು ಮೂಲಭೂತ ಪ್ರತಿಪಾದನೆಗಳನ್ನು ಹೇಳುತ್ತಾ ಇದ್ದಾನೆ. ಇಲ್ಲಿ ನಮ್ಮ ಅರ್ಥ ಮಾಡಿಸುವ ದೊಡ್ಡ ಬಾಗಿಲುಗಳು ಇಲ್ಲಿವೆ. ಮೊದಲ ತತ್ವ ದೇವರ ವಾರ್ತೆ. ಯೋವಾನ ಒಂದು ಒಂದರಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ ನೋಡಿ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಅದು ಒಂದು ಮೂಲ ಪ್ರತಿಪಾದನೆಯಾಗಿದೆ. ಆರಂಭದಲ್ಲಿ ವಾರ್ತೆ ಎಂಬ ಸೂಚಿಸುವ ಮೂಲ ಬರಹಗಾರ. ಈ ಪ್ರತಿಪಾದನೆಯನ್ನು ಬೆಂಬಲಿಸಲು ಮುಂದಾಗುತ್ತೇನೆ. ಅದನ್ನು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಆ ವಾರ್ತೆ ಅಸ್ತಿತ್ವದಲ್ಲಿದ್ದ ಸಮಯ ಎಂದಿಗೂ ಇರಲೇ ಇಲ್ಲ. ಈ ವಾರ್ತೆ ಶಾಶ್ವತವಾಗಿದೆ ಎಂದು ನಾನು ಒತ್ತಿ ಹೇಳುತ್ತೇನೆ. ನಮ್ಮ ಮಾನವ ಅಭಿವೃದ್ಧಿ ಶಕ್ತಿಯಲ್ಲಿ ಶಾಶ್ವತವಾದ ವಾರ್ತೆಯ ಅರ್ಥವನ್ನು ಯೋಚಿಸುವುದು ಕಷ್ಟಕರವಾಗಿದೆ ಎಂದು ನಾನು ಸುಲಭವಾಗಿ ಗುರುತಿಸ್ತೇನೆ. ಕಾರಣ, ನಾವು ಸಮಯದ ಪರಿಗಣನೆಯಿಂದ ನಿರಂತರಾಗಿ ಬಂಧಿಸಲ್ಪಟ್ಟಿದೆ. ಯಾವ ರೀತಿ ಅಂತ ಹೇಳಬೇಕಾದ್ರೆ, ನಿಮಿಷಗಳು, ಗಂಟೆಗಳು, ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳು ಮತ್ತು ಶತಮಾನಗಳಿಂದ. ಆದರೆ ಈ ವಾರ್ತೆ ದೇವರಾಗಿದ್ದಾರೆ. ಏಕೆಂದರೆ ಅವರು ಆರಂಭದಲ್ಲಿ ಇದ್ದರು, ಇನ್ನು ಪ್ರತಿಪಾದನೆಯ ಪುರಾವಾಗಿದ್ದಾರೆ. ಬರಹಗಾರ ತನ್ನ ಪ್ರತಿಪಾದನೆಯನ್ನು ಮತ್ತಷ್ಟು ಬೆಂಬಲಿಸುತ್ತಾನೆ. ಈ ವಾರ್ತೆ ದೇವರೊಂದಿಗಿತ್ತು ಎಂದು ಹೇಳುವ ಮೂಲಕ ಲೋಗೋಸ್ ದೇವರು ತನ್ನ ಉಪಸ್ಥಿತಿಯಲ್ಲಿ ಇದ್ದನು. ಪ್ರಿಯ ಸ್ನೇಹಿತ ಸ್ನೇಹಿತರೆ, ಈ ನಿರ್ದಿಷ್ಟ ಅನುವಾದ ಬಗ್ಗೆ ನಾನು ಒತ್ತಾಯಿಸಬೇಕು. ಯಾಕಂತ ಹೇಳಿದ್ರೆ, ಹೊಸ ಒಡಂಬಡಿಕೆ ಗ್ರೀಕ್ ಭಾಷೆಯ ನನ್ನ ಅಧ್ಯಯನದಲ್ಲಿ ಈ ಭಾಗವನ್ನು ಭಾಷಾಂತರಿಸಲು ಸರಿಯಾದ ಮಾರ್ಗ ಎಂದು ನಾನು ಹೇಳಲು ಇಷ್ಟಪಡ್ತೇನೆ. ನಾವು ಇತರ ಹಾದಿಯಲ್ಲಿ ಒಂದೇ ರೀತಿಯ ಸತ್ಯ ಸ್ಪಷ್ಟ ಮತ್ತು ಖಚಿತವಾಗಿ ಕಾಣುತ್ತೇವೆ.
ಈ ವಾರ್ತೆ ತಿಳುವಳಿಕೆಯ ಬಾಗಿಲನ್ನು ಪ್ರವೇಶಿಸಲು ನೀವು ಒಕ್ಕ ಒಪ್ಪಿಕೊಳ್ಳಬೇಕಾದ ಒಂದು ಮೂಲ ಪ್ರತಿಪಾದನೆಯಾಗಿದೆ ಮತ್ತು ಮೂಲಭೂತ ತತ್ವವಾಗಿದೆ. ಎರಡನೆಯ ತತ್ವ ಸೃಷ್ಟಿಕರ್ತ. ಯೋಹಾನ ಒಂದು ಎರಡು ಮತ್ತು ಮೂರನ್ನು ನಾವು ಓದೋಣ. ಆ ವಾಕ್ಯವೆಂಬುದು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು, ಆತನ ಮೂಲಕವಾಗಿಯೇ ಸಮಸ್ತವು ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಅದು ವಸ್ತುವಿನ ಪ್ರಾರಂಭದ ಬಗ್ಗೆ ನಮಗೆ ತಿಳುವಳಿಕೆಯನ್ನು ತಕ್ಷಣವೇ ತೆರೆದುಕೊಳ್ಳಿಸುತ್ತದೆ. ಇದನ್ನು ವಾರ್ತೆ ಎಂದು ಕರೆಯಲಾಗುವ ಎಲ್ಲದರ ಸೃಷ್ಟಿಕರ್ತ, ಎಲ್ಲ ವಿಷಯಗಳ ಗೋಚರಿಸುವ ಮತ್ತು ಅಗೋ ಅಗೋಚರಿಸುವ ವಾಸ್ತವವಾಗಿದೆ. ವಾರ್ತೆ ಹೇಳಲು ಸ್ವಲ್ಪ ಮುಂದೆ ಹೋಗುತ್ತೇನೆ. ಎಲ್ಲವನ್ನೂ ಅವನಿಂದಲೇ ಮಾಡಲಾಗಿದೆ, ಅವನಿಲ್ಲದೆ ಯಾವುದು ಮಾಡಲಾಗಲಿಲ್ಲ. ಈ ವಾರ್ತೆ ಪ್ರತಿವಾದನೆಯನ್ನು ಸ್ಥಾಪಿಸುತ್ತದೆ ಆ ವಾರ್ತೆ ಸೃಷ್ಟಿಕರ್ತ. ಸರಿ, ನಾವು ಆದಿಕಾಂಡ ಮೊದಲನೇ ಅದೇ ನೋಡಬೇಕಾದ್ರೆ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿಸಿದನು. ದೇವರು ಪರಲೋಕ ಮತ್ತು ಭೂಲೋಕವನ್ನು ಹೇಗೆ ಸೃಷ್ಟಿಸಿದನು ಎಂದು ನಾವು ನೋಡುತ್ತೇವೆ. ಅವರು ಎಲ್ಲವನ್ನು ಮಾಡಿದ್ದರು. ಅದು ಸಾಮಾನ್ಯವಾಗಿರಲಿ ಅಥವಾ ಸೃಷ್ಟಿಯ ವಿವರಗಳಾಗಿರಲಿ, ದೇವರ ವಾರ್ತೆ ಸೃಷ್ಟಿಕರ್ತನಾಗಿ ಸಕ್ರಿಯವಾಗಿತ್ತು. ಇಲ್ಲಿ ಧರ್ಮಗ್ರಂಥವು ಈ ಪ್ರತಿಪಾದನೆಯನ್ನು ಸ್ಪಷ್ಟವಾಗಿ ಪ್ರತಿಪಾದಿಸುತ್ತದೆ. ಅದು ದೇವರ ವಾರ್ತೆ ಸೃಷ್ಟಿಕರ್ತ. ಸರಿ, ನಾವು ಮೂರನೇ ತತ್ವಕ್ಕೆ ಹೋಗೋಣ. ವಾರ್ತೆ ಬಹಿರಂಗಪಡಿಸುವುದು. ಯೋವಾನ ಮೊದಲನೇ ಅಧ್ಯಾಯ ವಚನಗಳು ನಾಲ್ಕೈದು ನೋಡಬೇಕಾದರೆ, ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಯಿತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಈ ಸತ್ಯವು ಜೀವನವು ಬೆಳಕು ಎಂದು ಹೇಳಲಾಗಿದೆ. ವ್ಯಭಿಚಾರಿಕತೆ, ಯೋಚಿಸುವ ಶಕ್ತಿ ಮಾನವ ಜನಾಂಗದಲ್ಲಿ ಅಲ್ಲಾಡುತ್ತಿದೆ. ನಾವು ಇದನ್ನು ಆಗಾಗ್ಗೆ ಕಾರಣ ಬೆಳಕು ಎಂದು ಕರೆಯುತ್ತೇವೆ ಮತ್ತು ದೇವರು ನಮ್ಮನ್ನು ಈ ಕಾರಣವನ್ನು ಹೊಂದಿದ್ದಾರೆ. ಅವನಲ್ಲಿ ಈ ಪದವು ದಲ್ಲಿ ಜೀವ ಮತ್ತು ಅತಿಯಾದ ಕತ್ತಲೆಯ ಆ ಬೆಳಕು ನಿಗ್ರಹಿಸಲು ಸಾಧ್ಯವಾಗಲಿಲ್ಲ, ಕತ್ತಲೆ ಜಯಿಸಲು ಸಾಧ್ಯವಾಗಲಿಲ್ಲ. ಬೆಳಕನ್ನು ಹೊರಹಾಕಲು ಹಲವಾರು ಪ್ರಯತ್ನಗಳು ಮಾಡಲಾಗಿದೆ, ಆದರೆ ಅವನು ಬಹಿರಂಗಪಡಿಸುವನಾಗಿದ್ದರಿಂದ ಬೆಳಕು ಇನ್ನೂ ಹೊಳೆಯುತ್ತದೆ. ಈ ಪದವು ನಮಗೆ ತಿಳುವಳಿಕೆಯ ದೊಡ್ಡ ಬಾಗಿಲು ತೆರೆಯುವ ಮೂರನೆಯ ಪ್ರತಿಪಾದನೆಯಾಗಿದೆ. ಈ ಐದು ವಾಕ್ಯಗಳಲ್ಲಿ ಮೂರು ಮೂಲಭೂತ ತತ್ವ ಲೋಗೋಸ್ ಯಾರನ್ನು ನಾವು ಸ್ಪಷ್ಟವಾಗಿ ನೋಡಬೇಕಾಗಿರುತ್ತೆ. ಲೋಗೋಸ್ ಅಂದರೆ ದೇವರು, ಲೋಗೋಸ್ ಅಂದರೆ ಸೃಷ್ಟಿಕರ್ತ, ಲೋಗೋಸ್ ಅಂದರೆ ಬಹಿರಂಗಪಡಿಸುವವನು. ಈ ಅಧ್ಯಯನವನ್ನು ಕೇಳಿದಕ್ಕಾಗಿ ದೇವರಿಗೆ ನಾವು ಸ್ತೋತ್ರವನ್ನು ಸಲ್ಲಿಸೋಣ. ಕಣ್ಗಳ ಮುಚ್ಚಿ ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೇನೆ. ಪ್ರಿಯ ಕರ್ತನೆ, ಇಂದು ನಾವು ಲೋಗೋಸ್ ಪದವನ್ನು ಅರ್ಥ ಮಾಡಿಕೊಂಡಿದ್ದೇವೆ ರಾಜ. ನೀವು ನಮಗೆ ಕಲಿಸಿದ್ದ ಲೋಗೋಸ್ ದೇವರು, ಲೋಗೋಸ್ ಸೃಷ್ಟಿಕರ್ತ, ಲೋಗೋಸ್ ಬಹಿರಂಗಪಡಿಸುವವನು ಅಂತ ನಾವು ತಿಳಿದುಕೊಂಡಿದ್ದೇವೆ ರಾಜ. ನಿಮ್ಮ ನಾಮಕ್ಕೆ ಮಹಿಮೆ ಆಗಲಿ. ಯೇಸುವಿನ ಮುಖಾಂತರ ನಾವು ಕೇಳುವ ಪ್ರಾರ್ಥನೆ, ಆಮೇನ್.